ಅದು ನಮ್ಮ ಹಕ್ಕು, ನೀವು ಪತ್ತೆ ಮಾಡಿ ಕೊಡ್ರಿ ಅಂತ ಹೇಳಿದಾಗ ಅವ್ರಿಗೂ ನನಗೂ ಸ್ವಲ್ಪ ವಾದ ವಿವಾದ ಆಯ್ತು.
ಸಾಮಗ್ರಿಗಳ ಬಿಲ್ ಪಾವತಿ ಮಾಡಿಲ್ಲ ಎಂದು ರೈತ ಸಂಘದ ಹೆಸರಿನಲ್ಲಿ ಸರ್ಕಾರಿ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ, ಸಾರ್ವಜನಿಕರು ಹೈರಾಣು.
ಆ ಸಿಟ್ಟಿಟ್ಕೊಂಡು ಇವತ್ತು ನಮ್ಮ ಚಳವಳಿ ಬಸವರೆಡ್ಡಿ ಕೂತಿದ್ದಾರೆ, ಅದೇನ್ ಮಾಡ್ತಾರೆ ಅಂತ ನಾವು ನೋಡ್ತೀವಿ.
ಹೌದು, ಇದು ಚಳ್ಳಕೆರೆ ತಾಲೂಕಿನ ಬೇಡರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿಗೆ ತಳಕು ಗ್ರಾಮದ ವೆಂಕಟೇಶ್ವರ ಅಂಗಡಿ ಮಾಲೀಕರಿಗೆ ಸುಮಾರು ಏಳು ಲಕ್ಷಕ್ಕೂ ಹೆಚ್ಚು ಬಾಕಿ ಹಣ ಬಿಲ್ ಸರಬರಾಜು ಮಾಡಿಲ್ಲ ಎಂದು ರೈತ ಸಂಘದ ಹೆಸರಿನಲ್ಲಿ ಗ್ರಾಮ ಪಂಚಾಯಿತಿ ಕಚೇರಿ ಮುಂದೆ ಕುಟುಂಬ ಸಮೇತ ವಿಷದ ಬಾಟಲಿಯೊಂದಿಗೆ ಪ್ರತಿಭಟನೆ ನಡೆಸಿ ನಂತರ ತಾಲೂಕು ಪಂಚಾಯಿತಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಶುಕ್ರವಾರ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿರುವುದರಿಂದ ತಾಲೂಕು ಕಚೇರಿಗೆ ಬರುವ ಸಾರ್ವಜನಿಕರಿಗೆ ಕಿರಿಕಿರಿಯಾಗುವ ಜೊತೆಗೆ ಸರ್ಕಾರಿ ಕಚೇರಿ ಕರ್ತವ್ಯಕ್ಕೂ ಅಡಚಣೆ ಉಂಟಾಗುತ್ತಿತ್ತು.
ಇಂಥ ಸರ್ಕಲ್ ಇನ್ಸ್ಪೆಕ್ಟರ್ಗಳು, ಇಂಥ ಪೊಲೀಸರು ಮಸ್ತ ನನ್ನ ರಾಜಕೀಯ, ನನ್ನ ಸಂಘಟನೆ ಜೀವನದಲ್ಲಿ ಸಾವಿರಾರು ಜನ ಬಂದು ಹೋಗಿದ್ದಾರೆ, ಇಂಥ ತಹಸೀಲ್ದಾರರು ಬಂದು ಹೋಗಿದ್ದಾರೆ, ಇಂಥ ಹೀರೋಗಳು ಬಂದು ಹೋಗಿದ್ದಾರೆ. ಏನ್ರಿ ಇದು ಆಡಳಿತ? ಮೊನ್ನೆ ರಘುಮೂರ್ತಿ ಅವರು ಇಲ್ಲೊಂದು ಪಬ್ಲಿಕ್ ಜನಸಂಪರ್ಕ ಸಭೆ ಮಾಡಿದ್ರು. ಅಲ್ಲಿ ಏನ್ ಹೇಳಿದ್ರು ಗೊತ್ತೇನ್ರಿ? ರೈತರ ಸಮಸ್ಯೆ ಬಂದ್ರೆ, ಅಧಿಕ ಯಾರು ಕೂಲಿಕಾರ ಸಮಸ್ಯೆ ಬಂದ್ರೆ ನೀವು ಅಧಿಕಾರಿಗಳು ಬಾಗಿಲಾಕೊಂಡಾದ್ರೂ ಹೋಗಿ ಆ ಹಳ್ಳಿಗೆ ಹೋಗಿ ಸಮಸ್ಯೆ ಬಗೆಹರಿಸ್ರಿ ಅಂತ ಹೇಳಿದ್ರು.
ಇದರಿಂದ ಸಾರ್ವಜನಿಕರು ಹೈರಾಣಾಗಿದ್ದಾರೆ. ಗ್ರಾಮ ಪಂಚಾಯಿತಿಗೆ ಸರಬರಾಜು ಮಾಡಿದ ಸಾಮಗ್ರಿ ಬಿಲ್ ಪಾವತಿ ಮಾಡಿಲ್ಲ ಎಂಬ ಉದ್ದೇಶದಿಂದ ತಾಲೂಕು ಕಚೇರಿಗೆ ಮುತ್ತಿಗೆ ಸಾರ್ವಜನಿಕರಿಗೆ ತೊಂದರೆ ಮಾಡುತ್ತಿದ್ದರೂ ಸಹ ಅಧಿಕಾರಿಗಳು ಮೌನ ವಹಿಸಿರುವುದೇಕೆ ಎಂಬ ಪ್ರಶ್ನೆ ಸಾರ್ವಜನಿಕರಲ್ಲಿ ಮೂಡಿದೆ.
ಬಹಿರಂಗವಾಗಿ ಒಬ್ಬ ಶಾಸಕನನ್ನು ನೋಡಿದ್ದು ಅವ್ರು ಹೇಳಿದ್ರು, ನಾನೆಂದೂ ಬೇರೆ ನೋಡಿಲ್ಲ, ಇವ್ರು ಯಾರು ಏನು ಸಮಸ್ಯೆ ಬಗೆಹರಿಸಿದ್ದಾರೆ?
ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವರೇ ಕಾದು ನೋಡಬೇಕಿದೆ.
ಆ ಕುಟುಂಬ ವಿಷದ ಬಾಟ್ಲಿ ಇಟ್ಕೊಂಡು ಕುತ್ಕೊಂಡಿದ್ರೆ ಅಲ್ಲಿ ಸಮಸ್ಯೆ ಆಗೈತೆ ಅಂತ ಬಂದಿಲ್ಲ ಅಂದ್ರೆ ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂತ. ಇವತ್ತು ನನ್ಗೊಬ್ಬಂದೇ ನನ್ನ ಕುಟುಂಬದ ಪ್ರಶ್ನೆ ಅಲ್ಲ, ಇಡೀ ತಾಲೂಕಿನ ಜನಗಳ ಸಮಸ್ಯೆ ಇದು. ಯಾವ ಸಮಸ್ಯೆಗೂ ಇವತ್ತು ಪರಿಹಾರ ಸಿಗ್ಬೇಕಂದ್ರೆ ತಾಲೂಕು ಆಡಳಿತ, ತಹಸೀಲ್ದಾರರು ನಮಗೆ ಮೇಯ್ನು, ಅವರು ನ್ಯಾಯಾಧೀಶರು. ಈ ತಾಲೂಕಿನಲ್ಲಿ ಯಾವುದೇ ಅಧಿಕಾರಿ ಅವ್ರ ಕಂಟ್ರೋಲ್ ಅಲ್ಲಿ ಇರುತ್ತೆ. ನಾಳೆ ಹೆಚ್ಚು ಕಡಿಮೆ ಆಗಿ ವಿಷ ಕುಡಿದು ಯಾರೇ ಸತ್ತೋಗ್ಲಿ ಅವರೇ ಉತ್ತರ ಕೊಡಬೇಕು ಸರ್ಕಾರಕ್ಕೆ. ಈ ಜವಾಬ್ದಾರಿಯನ್ನ ಮರೆತು ಇವತ್ತು ತಹಸೀಲ್ದಾರರು ಉದಾಸೀನ ಮಾಡಿದ್ದಾರೆ ಅನ್ನೋದನ್ನ ಪ್ರಶ್ನೆ ಮಾಡಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಅದು ಏನು ಮಾಡಿದ್ರಿ, ಯಾಕೆ ಬರಲಿಲ್ಲ ಅನ್ನೋದ್ರ ಬಗ್ಗೆ ಮಾತಾಡಬೇಕು ಅಂತೇಳಿ ನಾನು ತಹಸೀಲ್ದಾರನ್ನು ಒತ್ತಾಯ ಮಾಡ್ತಾ ಇದ್ದೀನಿ. ಅದೇ ಅಲ್ಲ, ನಿಮಗೆ ಇವತ್ತು ಬಂದಿಲ್ಲ. ಎಲ್ಲೋ ಒಬ್ಬನ ವಿಷಯ ಕೊಡ್ತಿದ್ದಾನಂತಂದ್ರೆ ಅದು ಪೊಲೀಸ್ ಸ್ಟೇಷನ್ ನಿಮ್ ಗಮನಕ್ಕೆ ತರಬೇಕದು ಮಾಹಿತಿ ನಿಮಗೆ ಕೊಡಬೇಕು. ನಾನು ಹೇಳ್ತಾ ಇದ್ದೇನೆ ಪೊಲೀಸ್ಗೆ, ಪೊಲೀಸ್ ಸ್ಟೇಷನ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಮಾಹಿತಿ ನಿಮ್ಗೆ ಕೊಡಬೇಕು, ನಾನು ಕೊಡೋದಲ್ಲ ಅದು. ಎಲ್ಲೋ ಯಾರೋ ಹೆಣ್ಮಗಳು ಒಬ್ಳು ಸುಸೈಡ್ ಮಾಡ್ಕೊಂಡಿದ್ದಾಳೆ ವರದಕ್ಷಿಣೆ ಕೇಸ್ಗೆ ಅಂದ್ರೆ ಆ ಪೊಲೀಸ್ ನಿಮ್ಗೆ ಇಂಟಿಮೇಷನ್ ಕೊಡಬೇಕು. ಅವ್ರು ಸತ್ತಿದ್ದಾರೆ ಅಂದ್ರೆ ನಿಮ್ಗೆ ಇಂಟಿಮೇಷನ್ ಕೊಡಬೇಕು, ನಿಮ್ಮ ಸಮಕ್ಷಮದಲ್ಲೇ ಅಲ್ಲಿ ಪೋಸ್ಟ್ ಮಾರ್ಟಮ್ ಆಗಬೇಕು. ಇದೆಲ್ಲಾನು ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನಕ್ಕೆಲ್ಲಾನು ಕೂಡ, ಕಟ್ಟ ಕಡೆಯ ಪ್ರಜೆಗೂ ಕೂಡ, ಈ ಕಟ್ಟ ಕಡೆಯ ಪ್ರಜೆ ಪ್ರಾಣಿ ಪಕ್ಷಿಗಳಿಗೂ ಕೂಡ ಒಂದು ಸಂವಿಧಾನವನ್ನು ಬರೆದಿದ್ದಾರೆ. ಆದ್ರೆ ಇವರು ಓದ್ಕೊಂಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಇದು ಅಂಧಾಕಾರದ ದರ್ಬಾರು. ಯಾರು ಏನ್ ಬೇಕಾದ್ರೂ ಮಾಡು, ನಿನ್ ಮೇಲೆ ಸಿಟ್ಟೈತಾ ಆಗ್ಲಿ, ಏನ್ ಬೇಕಾದ್ರೂ ಆಗ್ಲಿ ಅಂತ ಹೇಳಿ ಇವ್ರು ಮಾಡಿದ್ದಾರೆ. ಇವತ್ತು ನೋಡ್ರಿ, ಅದು ಯಾರು ಕೊಟ್ಟಿಲ್ಲ, ನಾವೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ ಪೊಲೀಸ್ ಸ್ಟೇಷನ್ಗೆ, ಇಂಟೆಲಿಜೆನ್ಸಿಗೆ ಕೊಟ್ಟಿದ್ದೀವಿ. ತಹಸೀಲ್ದಾರ್ ಬಂದಿಲ್ಲ, ಸರ್ಕಲ್ ಇನ್ಸ್ಪೆಕ್ಟರ್ ಬಂದಿಲ್ಲ, ಇಒ ಬಂದಿಲ್ಲ, ಆದ್ರೆ ಇವ್ರ ಉದ್ದೇಶ ಏನು? ಭ್ರಷ್ಟಾಚಾರಕ್ಕೆ.